ಕಾರಹುಣ್ಣಿಮೆ ಹಬ್ಬ ಅಂದರೆ ರೈತರ ಮನೆಗಳಲ್ಲಿ ಎಲ್ಲಿಲ್ಲದ ಸಂಭ್ರಮ ಮನೆ ಮಾಡುತ್ತದೆ. ಗ್ರಾಮೀಣ ಪ್ರದೇಶಗಳಲ್ಲಂತೂ ರೈತರಿಗೆ ಕಾರಹುಣ್ಣಿಮೆ ಹಬ್ಬ ವಾರಗಟ್ಟಲೆ ಸಂಭ್ರಮ ನೀಡುತ್ತದೆ. ವಿಶೇಷವಾಗಿ ರೈತರು ತಮ್ಮ ಸಂಗಾತಿಗಳಾದ ಎತ್ತುಗಳನ್ನು ಮೈದೊಳೆದು ಅಲಂಕರಿಸಿ ಪೂಜೆ ಸಲ್ಲಿಸಿ ಸಿಹಿ ಊಟ ಮಾಡಿ ಸಂಭ್ರಮಿಸುತ್ತಾರೆ. ಅದರ ಜೊತೆಗೆ ಭರ್ಜರಿಯಾಗಿ ತಯಾರು ಮಾಡಿದ ಅಲಂಕರಿಸಿದ ಎತ್ತುಗಳನ್ನು ಗ್ರಾಮದ ಬೀದಿಗಳಲ್ಲಿ ಸಿಂಗರಿಸಿದ ಎತ್ತಿನ ಬಂಡಿಗಳಿಗೆ ಕಟ್ಟಿ ಓಡಿಸುತ್ತಾರೆ. ಗ್ರಾಮೀಣ ಭಾಗದ ಹಲವೆಡೆ ಕಾರಹುಣ್ಣಿಮೆ ಹಬ್ಬದಲ್ಲಿ ಇಂತಹ ಆಚರಣೆಗಳು ನಡೆಯುತ್ತವೆ. ಆದರೆ ಹಾವೇರಿ ತಾಲೂಕಿನ ಕರ್ಜಗಿ ಗ್ರಾಮದಲ್ಲಿ ಮಾತ್ರ ದೇಶದಲ್ಲಿಯೇ ವಿಶಿಷ್ಟವಾದ ಕಾರಹುಣ್ಣಿಮೆ ಹಬ್ಬದ ಆಚರಣೆ ನಡೆಯುತ್ತದೆ. ಇಡೀ ಗ್ರಾಮದ ಜನರು ಮಾತ್ರವಲ್ಲ, ಸುತ್ತಮುತ್ತಲಿನ ಹತ್ತಾರು ಗ್ರಾಮಗಳ ಜನರು ಮೂರು ದಿನಗಳ ಕಾಲ ನಡೆಯುವ ಕಾರಹುಣ್ಣಿಮೆ ಹಬ್ಬದಲ್ಲಿ ಭಾಗಿಯಾಗುತ್ತಾರೆ. ಡೈಲಿ ಫ್ರೆಶ್ ಶುದ್ಧ ಹಾಗೂ ತಾಜಾ ತರಕಾರಿ ಮತ್ತು ಹಣ್ಣುಗಳಿಗಾಗಿ ಇಂದೇ ಭೇಟಿ ಕೊಡಿ. ಇದೇ ನಿಮ್ಮ ಹಾವೇರಿ ನಗರದಲ್ಲಿ. ಸ್ಥಳ ಮುನ್ಸಿಪಾಲ್ಟಿ ಕಾಂಪ್ಲೆಕ್ಸ್, ಜೆಪಿ ಸರ್ಕಲ್ ಹತ್ತಿರ, ಎಂಜಿ ರೋಡ್, ಹಾವೇರಿ. ಹೌದು, ಹಾವೇರಿ ತಾಲೂಕಿನ ಕರ್ಜಗಿ ಗ್ರಾಮದಲ್ಲಿ ನಡೆಯುವ ಕಾರಹುಣ್ಣಿಮೆ ಆಚರಣೆ ಅತ್ಯಂತ ವಿಶಿಷ್ಟವಾದುದು. ಕಾರಹುಣ್ಣಿಮೆ ನಂತರ ಬರುವ ಮಂಗಳವಾರ, ಬುಧವಾರ ಮತ್ತು ಗುರುವಾರ ಮೂರು ದಿನಗಳ ಕಾಲ ಈ ಕಾರಹುಣ್ಣಿಮೆ ಹಬ್ಬ ಆಚರಿಸಲಾಗುತ್ತದೆ. ಮೂರು ದಿನಗಳ ಕಾಲ ನಡೆಯುವ ಜಾತ್ರಾ ಮಹೋತ್ಸವಕ್ಕೆ ಬ್ರಹ್ಮಲಿಂಗೇಶ್ವರ ಜಾತ್ರೆ ಎಂದೇ ಕರೆಯಲಾಗುತ್ತದೆ. ಶತಶತಮಾನಗಳಿಂದ ಈ ಗ್ರಾಮದಲ್ಲಿ ಕಾರಹುಣ್ಣಿಮೆಯನ್ನು ಆಚರಿಸಿಕೊಂಡು ಬರಲಾಗುತ್ತಿದೆ. ಮೊದಲ ದಿನ ಹೊಣ್ಣುಗ್ಗಿ ಮಾಡಲಾಗುತ್ತದೆ. ಈ ದಿನ ರೈತರು ತಮ್ಮ ಒಡನಾಡಿಗಳಾದ ಎತ್ತುಗಳಿಗೆ ಹೊಣ್ಣು ಅಂದರೆ ಚಿನ್ನವನ್ನು ಹಾಕಿ ಮನೆಯೊಳಗೆ ಬರಮಾಡಿಕೊಂಡು ಪೂಜೆ ಸಲ್ಲಿಸುತ್ತಾರೆ. ಎರಡನೆಯ ದಿನ ದೊಡ್ಡಕ್ಕಿ ಮತ್ತು ಮೂರನೆಯ ದಿನ ಸಣ್ಣಕ್ಕಿ ಬಂಡಿ ಓಡಿಸಲಾಗುತ್ತದೆ. ಈ ಬಂಡಿಗಳನ್ನು ಓಡಿಸಲು ಪ್ರತಿ ಬಂಡಿಗೆ ಏಳು ಜನ ವೀರಗಾರರಿರುತ್ತಾರೆ. ಪ್ರತಿ ಬಂಡಿಯಲ್ಲಿ ಏಳೇಳು ಜನರು ವೀರಗಾರರಿರುತ್ತಾರೆ. ಈ ಆಚರಣೆಗಾಗಿ ಇಲ್ಲಿ ವೀರಗಾರರ ಮನೆತನಗಳಿವೆ. ಆ ಮನೆತನದ ಪುರುಷರನ್ನು ವೀರಗಾರರನ್ನಾಗಿ ಮಾಡಲಾಗುತ್ತದೆ. ಇವರನ್ನು ಆರಿಸುವ ಪ್ರಕ್ರಿಯೆ ಸಹ ವಿಭಿನ್ನವಾಗಿರುತ್ತದೆ.
ವೀರಗಾರರು ಒಂಬತ್ತು ದಿನಗಳ ಕಾಲ ಉಪವಾಸ ನಡೆಸುತ್ತಾರೆ. ಕಾರ ಹುಣ್ಣಿಮೆಯ ಆಚರಣೆಯ ನಂತರ ಉಪವಾಸವನ್ನು ಕೈಬಿಡುತ್ತಾರೆ. ಎರಡು ದಿನ ಈ ವೀರಗಾರರು ಕಠಿಣ ವ್ರತ ನಡೆಸುತ್ತಾರೆ. ಈ ಬಂಡಿ ಓಡಿಸುವಾಗ ಯಾವುದೇ ಅವಘಡಗಳು ನಡೆಯುವುದಿಲ್ಲ. ಬಂಡಿ ಓಡಿಸುವಾಗ ಯಾರೂ ಅಡ್ಡ ಬರುವಂತಿಲ್ಲ. ಆ ರೀತಿ ಬಂದರೆ, ಅವರಿಗೆ ಅವಘಡವಾದರೆ ಅದು ಬ್ರಹ್ಮಲಿಂಗೇಶ್ವರನ ಆಶೀರ್ವಾದ ಎಂತಲೇ ನಂಬಿಕೊಂಡು ಬರಲಾಗಿದೆ. ಈ ದಿನಗಳಂದು ಕರ್ಜಗಿ ಗ್ರಾಮವನ್ನು ವಿದ್ಯುತ್ ದೀಪಗಳಿಂದ, ತಳಿರು ತೋರಣಗಳಿಂದ ಸಿಂಗರಿಸಲಾಗಿರುತ್ತದೆ. ಎರಡನೆಯ ದಿನವಾದ ಬುಧವಾರ ಸುಮಾರು ಒಂದು ನೂರ ಎಂಟು ಜೋಡಿ ಎತ್ತುಗಳನ್ನು ಬಂಡಿಗೆ ಕಟ್ಟಿ ಓಡಿಸಲಾಯಿತು. ಕರ್ಜಗಿ ಮತ್ತು ಸುತ್ತಮುತ್ತಲಿನ ಹತ್ತಾರು ಗ್ರಾಮಗಳ ರೈತರು ತಮ್ಮ ಎತ್ತುಗಳನ್ನು ತಂದಿದ್ದರು. ಈ ಕಾರಹುಣ್ಣಿಮೆಗಾಗಿ ಎತ್ತುಗಳನ್ನು ವಿಶೇಷವಾಗಿ ತಯಾರು ಮಾಡಲಾಗಿರುತ್ತದೆ. ಕರ್ಜಗಿ ಗ್ರಾಮದ ಕಾರಹುಣ್ಣಿಮೆಯಲ್ಲಿ ಪಾಲ್ಗೊಂಡ ಎತ್ತುಗಳಿಗೆ ಯಾವುದೇ ರೋಗ ರುಜಿನಗಳು ಬರುವುದಿಲ್ಲ ಮತ್ತು ಎತ್ತುಗಳು ಗಟ್ಟಿಮುಟ್ಟಾಗಿರುತ್ತವೆ ಎಂಬ ನಂಬಿಕೆ ಇಲ್ಲಿಯ ರೈತರಲ್ಲಿದೆ. ಗ್ರಾಮದಿಂದ ಕೆಲಸ ಅರಸಿಕೊಂಡು ದೂರದ ಊರುಗಳಿಗೆ ಹೋಗಿರುವ ಗ್ರಾಮಸ್ಥರು ಈ ದಿನಗಳಂದು ಗ್ರಾಮದಲ್ಲಿ ಕಡ್ಡಾಯವಾಗಿ ಹಾಜರಿರುತ್ತಾರೆ. ಅಲ್ಲದೆ ಅಳಿಯ ಮತ್ತು ಮಗಳು ಈ ಹಬ್ಬದಂದು ಗ್ರಾಮಕ್ಕೆ ಕರೆಸಿಕೊಳ್ಳುವ ವಿಶಿಷ್ಟ ಸಂಪ್ರದಾಯವಿದೆ. ಈ ಗ್ರಾಮದಲ್ಲಿ ಹೆಣ್ಣು ಹೊರಗ್ರಾಮಕ್ಕೆ ನೀಡುವುದಾಗಲಿ ಅಥವಾ ಬೇರೆ ಗ್ರಾಮದಿಂದ ಹೆಣ್ಣು ತರುವ ಮಾತುಕತೆಗಳು ಈ ದಿನದಂದು ನಿರ್ಧಾರವಾಗುವುದು ಮತ್ತೊಂದು ವಿಶಿಷ್ಟತೆ. ಕಾರಹುಣ್ಣಿಮೆಯನ್ನು ಕರ್ಜಗಿ ಗ್ರಾಮದಲ್ಲಿ ಕಳೆದ ಹಲವು ಶತಮಾನಗಳಿಂದ ವಿಶಿಷ್ಟವಾಗಿ ಆಚರಿಸಿಕೊಂಡು ಬರಲಾಗುತ್ತಿದೆ. ಈ ದಿನದಂದು ಬ್ರಹ್ಮಲಿಂಗೇಶ್ವರ ದೇವಸ್ಥಾನಕ್ಕೆ ವಿಶೇಷ ಅಲಂಕಾರ ಮಾಡಲಾಗಿರುತ್ತದೆ. ಅಲ್ಲದೆ ವಿಶೇಷವಾದ ಪೂಜಾ ಕೈಂಕರ್ಯಗಳು ನಡೆಯುತ್ತವೆ. ಈ ವಿಶಿಷ್ಟ ಆಚರಣೆ ಮೂಲಕ ಕರ್ಜಗಿ ಗ್ರಾಮಸ್ಥರು ರಾಜ್ಯ ಹಾಗೂ ದೇಶದ ಗಮನ ಸೆಳೆಯುತ್ತಾರೆ. ಮೂರು ದಿನಗಳ ಕಾಲ ಕಾರಹುಣ್ಣಿಮೆ ಆಚರಣೆ ಮೂಲಕ ಕರ್ಜಗಿ ಗ್ರಾಮದ ಕಾರಹುಣ್ಣಿಮೆಗೆ ತೆರೆ ಬೀಳುತ್ತದೆ. ಕರ್ಜಗಿ ಗ್ರಾಮದ ಬ್ರಹ್ಮಲಿಂಗೇಶ್ವರ ದೇವರಿಗೆ ವಿಶಿಷ್ಟ ಶಕ್ತಿ ಇದ್ದು ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುತ್ತಾನೆ ಎಂಬ ನಂಬಿಕೆ ಇಲ್ಲಿ ಮನೆ ಮಾಡಿದೆ. ಮನೆಯ ಮಗಳನ್ನು ಬೇರೆ ಊರಿಗೆ ಮದುವೆ ಮಾಡುವ ಮುನ್ನ ಗ್ರಾಮಸ್ಥರು ನಮ್ಮ ಗ್ರಾಮದಲ್ಲಿ ನಡೆಯುವ ಕಾರಹುಣ್ಣಿಮೆಗೆ ಮಗಳನ್ನು ಕಳಿಸಿಕೊಡಬೇಕು ಎಂದು ಕಟಾಜ್ಞೆಯ ಮೂಲಕವೇ ಮಗಳನ್ನು ಮದುವೆ ಮಾಡಿಕೊಟ್ಟಿರುತ್ತಾರೆ. ಕಾರಹುಣ್ಣಿಮೆ ಅಂದರೆ ಈ ಗ್ರಾಮಸ್ಥರಿಗೆ ಅಷ್ಟು ಸಂತಸ, ಹೆಮ್ಮೆ ಮತ್ತು ಗೌರವ. ಇಲ್ಲಿ ಮೂರು ದಿನಗಳ ನಂತರ ಬ್ರಹ್ಮಲಿಂಗೇಶ್ವರನಿಗೆ ನೈವೇದ್ಯ ಸಲ್ಲಿಸಲಾಗುತ್ತದೆ. ಮೂರನೇ ದಿನ ರಾತ್ರಿ ಹನ್ನೆರಡು ಗಂಟೆಗೆ ಬ್ರಹ್ಮಲಿಂಗೇಶ್ವರನಿಗೆ ಪ್ರಸಾದ ಸಲ್ಲಿಸಿದ ನಂತರ ವೀರಗಾರರು ಉಪವಾಸ ವ್ರತವನ್ನು ಕೈಬಿಡುತ್ತಾರೆ. ಒಟ್ಟಿನಲ್ಲಿ ಕರ್ಜಗಿ ಗ್ರಾಮದಲ್ಲಿ ವರ್ಷಕ್ಕೊಮ್ಮೆ ನಡೆಯುವ ಕಾರಹುಣ್ಣಿಮೆ ಹಬ್ಬದ ಸಂಭ್ರಮ ನೋಡಲು ಜಿಲ್ಲೆ ಮಾತ್ರವಲ್ಲದೆ ಹೊರ ಜಿಲ್ಲೆ ಹಾಗೂ ಹೊರ ರಾಜ್ಯಗಳಿಂದಲೂ ಜನರು ಆಗಮಿಸಿರುತ್ತಾರೆ. ಮೂರು ದಿನಗಳ ಕಾಲ ಇಡೀ ಗ್ರಾಮದ ಜನರು ಒಂದಾಗಿ ಚಂದದಿಂದ ಕಾರಹುಣ್ಣಿಮೆ ಹಬ್ಬವನ್ನು ಆಚರಿಸಿ ಎತ್ತಿನ ಬಂಡಿ ಓಟ ನೋಡಿ ಸಂಭ್ರಮ ಪಡುತ್ತಾರೆ.
ಡೈಲಿ ಫ್ರೆಶ್ ಶುದ್ಧ ಹಾಗೂ ತಾಜಾ ತರಕಾರಿ ಮತ್ತು ಹಣ್ಣುಗಳಿಗಾಗಿ ಇಂದೇ ಭೇಟಿ ಕೊಡಿ. ಇದೇ ನಿಮ್ಮ ಹಾವೇರಿ ನಗರದಲ್ಲಿ. ಸ್ಥಳ ಮುನ್ಸಿಪಾಲ್ಟಿ ಕಾಂಪ್ಲೆಕ್ಸ್, ಜೆಪಿ ಸರ್ಕಲ್ ಹತ್ತಿರ, ಎಂಜಿ ರೋಡ್, ಹಾವೇರಿ.
ಈಗ ನಡೀತಿರುವಂಥ KARJAGI KARAHUNNIME ಹಬ್ಬದ ಬಗ್ಗೆ ನಾನು ಮಾತಾಡಕತ್ರೆ ನನಗೊಂದದು ಹೆಮ್ಮೆ. ಯಾಕಂತಂದ್ರೆ ಈ ದೇಶದೊಳಗೆ ರೈತರ ಹಬ್ಬಗಳು ಅಂತಂದ್ರೆ ಅದು KARJAGI KARAHUNNIME. ಈ ಕಾರಹುಣ್ಣಿಮೆಯನ್ನ ಜೂನ್ ತಿಂಗಳಲ್ಲಿ ಯಾಕೆ ಮಾಡ್ತಾರಂದ್ರೆ ರೈತರ ಒಡನಾಡಿಯಾದಂಥ ಎತ್ತುಗಳು ಬಲಿಷ್ಠ ಆಗಲಿ ಅನ್ನೋಂಥ ಉದ್ದೇಶದಿಂದ ಪ್ರಾರಂಭವಾದಂಥ ಹಬ್ಬ, ಧಾರ್ಮಿಕ ಹಿನ್ನೆಲೆಗಳನ್ನು ಹೊಂದಿಕೊಂಡಿದೆ. ಇದರಲ್ಲಿ ಅರವತ್ನಾಲ್ಕು ಜನ ಬಾಬ್ದಾರರು ಅಂದ್ರೆ ಎಲ್ ಈ ಬ ಸಮಾಜದೊಳಗಿರುವಂಥ ಎಲ್ಲ ಜಾತಿಗಳನ್ನ ಒಳಗೊಂಡು ಮಾಡೋಂಥ ಒಂದು ಹಬ್ಬ ಇದು. ಇಲ್ಲಿ ಮೂರು ದಿವಸ ಈ ಹಬ್ಬ ನಡೀತೆ. ಅದು ಮಂಗಳವಾರ ಹೊನ್ನುಗ್ಗಿ ಅಂತಂದು, ಹೊನ್ನುಗ್ಗಿ ಅಂತಂದ್ರೆ ರೈತರು ತಮ್ಮ ಎಲ್ಲಾ ಕೃಷಿ ಉಪಕರಣಗಳನ್ನ ಪೂಜಾ ಮಾಡಿ, ಅದು ಬಿತ್ತೋದಿರೋದು, ಕೂರ್ಗಿರ್ಬೋದು, ರಂಟಿರ್ಬೋದು, ಕುಂಟಿರ್ಬೋದು, ಇವತ್ತಿನ ಟ್ರ್ಯಾಕ್ಟರ್ ಇರ್ಬೋದು, ಅವನ್ನೆಲ್ಲ ಪೂಜಾ ಮಾಡಿ ಅವರು ಇರುವಂತ ಎತ್ತನ್ನ ಮನೆಯೊಳಗೆ ತಂದು ಅದನ್ನ ಕಂಬಳಿ ಮೇಲೆ ನಿಂದಿರಿಸಿ ಅದಕ್ಕೆ ಕಾಲಿಗೆ ಬಂಗಾರ ಮುಟ್ಟಿಸಿ ಹೊನ್ನು ಬೆಳೆದಂಗೆ ಬೆಳಲಿ ಅಂತಂದು ಹೊನ್ನುಗ್ಗಿ ಅನ್ನಂತ ಹಬ್ಬವನ್ನ ರೈತರು ಆಚರಿಸ್ತಾರೆ. ಅದ ನಂತರ ಅವತ್ತೇ ಗುರುವಾರ ಹೂಡುವಂತ ಹೋರಿಯನ್ನ ಯಾವ ಹೂಡ್ಬೇಕು ಅಂತಂದು ಬಲಿಷ್ಠವಾದಂತ ಹೋರಿಯನ್ನ ಆಯ್ಕೆ ಮಾಡ್ತಾರೆ. ಹದಿನಾರು ಜನರು ಈರ್ಗಾರ ಒಂದು ಚೀಟಿಯನ್ನ ಎತ್ತಿ ಅದ್ರೊಳಗೆ ಲಕ್ಕಿ ನಾಲ್ಕು ಹೆಸರನ್ನ ತೆಗಿತಾರೆ. ಆ ನಾಲ್ಕು ಹೆಸರನ್ನ ಗುರುವಾರ ಹೂಡ್ತಾರೆ. ಅವತ್ತು ಆ ಪೂಜಾರಿ ಸಮಾಜದವರು ಆ ಮನೆಗೆ ಹೋಗಿ ಕರಿ ಕಟ್ತಾರ. ಅಲ್ಲಿ ಕರಿ ಕಟ್ಟಿದ ಮೇಲೆ ಆ ವೀರಗಾರರು ಅವತ್ತಿಂದ ಆ ಕ್ಷಣದಿಂದ ಉಪವಾಸ ಸ್ಟಾರ್ಟ್ ಅವರು. ಅಲ್ಲಿಂದ ಮಂಗಳವಾರ ರಾತ್ರಿ ಚಲುವಾದಂಥ ಉಪವಾಸ ಗುರುವಾರ ರಾತ್ರಿ ಹನ್ನೆರಡು ಗಂಟೆಗೆ ಮುಗಿತೈತಿ. ಒಂದು ಹನಿ ನೀರು ಸಹ ಹಾಕೋದಿಲ್ಲ. ಅಷ್ಟು ಕಠೋರವಾದಂಥ ಒಂದು ಉಪವಾಸನ ಆತರ. ಎಲ್ಲಿ ಎಷ್ಟು ಕಠೋರ ಅಂದ್ರೆ ಬೈ ಚಾನ್ಸ್ ಅಕಸ್ಮಾತ್ ಮಳಿ ಬಂದ್ರೆ ಅವರು ಮುಖವನ್ನು ಕೆಳಗೆ ಬಾಗಿಸ್ತಾರೆ. ಯಾಕಂತಂದ್ರೆ ಒಂದು ಹನಿ ನೀರು ಬಾಯಿಯೊಳಗೆ ಹೋಗ್ಬಾರ್ದು ಅಂತ ಕಠೋರವಾದಂಥ ವೀರಗಾರರು ಆ ಬಂಡಿ ಮೇಲೆ ಇರ್ತಾರೆ. ಅವರು ಗಂಧಲೇಪಿತವಾಗಿ ಒಂದು ಲಿಂಬೆ ಇಟ್ಕೊಂಡಿರ್ತಾರ. ದೇವರ ಸಮಾನ ಅಂತ ನಮ್ಮ ಭಾವನೆ ಇರ್ತದೆ. ಇವತ್ತು ಅಂದ್ರೆ ಬುಧವಾರ ದೊಡ್ಡ ಬಂಡಿ ಅಂತ ಹುಡ್ತಾರೆ, ಅದ್ರೊಳಗೆ ವೀರಗಾರ ಇರ್ತಾರ. ಅಲ್ಲಿ ಒಂದು ನಾಲ್ಕಲ್ಲು ಆರಲ್ಲಿನ ಎತ್ತುಗಳನ್ನು ಹುಡ್ತಾರ. ಅವತ್ತು ನಾಳೆ ಗುರುವಾರ ಮುಂಜಾನೆ ಸಣ್ಣ ಕರದ ಬಂಡಿ ಹುಡ್ತಾರ. ಹಿಂಗ ಇದೊಂದು ಒಕ್ಕಲ್ತನ ಉತ್ತೇಜನ ಮತ್ತು ಧಾರ್ಮಿಕ ಹಿನ್ನೆಲೆ ಒಂದು ಹಬ್ಬ. ಈ ಹಬ್ಬಕ್ಕೆ ಸರಿಸುಮಾರು ಎಲ್ಲಾ ಕರ್ಜಗಿ ಸುತ್ತಮುತ್ತಲಿನ ಉತ್ತರ ಕರ್ನಾಟಕದ ಜನ ಎತ್ತುಗಳನ್ನು ಪ್ರೀತಿಸುವವರು, ಒಕ್ಕಲ್ತನ ಉತ್ತೇಜನ ಮಾಡುವಂಥ ಜನ ಬರ್ತಾರ. ಒಂದು ಏನಂತಂದ್ರೆ ನಮ್ಮೂರಿಗೆ ನಮ್ಮೂರು ಹೆಣ್ಮಕ್ಳು ಬೇರೆ ಊರಿಗೆ ಕೊಡ್ಬೇಕಾದ್ರೆ ನೀವು ನಮ್ಮ ಮಗಳನ್ನ ಹಬ್ಬಕ್ಕೆ ಕಳಿಸ್ತೀರಿ, ಕಾರುಣಿ ಕಳಿಸ್ತೀರಿ ಅಂದ್ರೆ ನಾವು ಬೀಗದನ ಮಾಡ್ತಿರ್ತಾರೆ. ಅಷ್ಟು ಪ್ರೀತಿಯಿಂದ ಆಚರಿಸುವಂಥ ಹಬ್ಬ KARJAGI KARAHUNNIME ಅಂತ ಹೇಳಕ್ ಇಷ್ಟಪಡ್ತೇವೆ.
ಎಸ್, ಉತ್ತರ ಕರ್ನಾಟಕದಲ್ಲಿ ಅತ್ಯಂತ ಪ್ರಸಿದ್ಧವಾಗಿರ್ತಕ್ಕಂಥ ಗ್ರಾಮೀಣ ಭಾಗದ ಕ್ರೀಡೆ ಆಗಿರ್ತಕ್ಕಂಥ ಕಾರಹುಣ್ಣಿಮೆ ಇದು ವಿಶೇಷವಾಗಿ ಹಾವೇರಿ ಜಿಲ್ಲೆ ಹಾವೇರಿ ತಾಲೂಕು ಕರ್ಜಿ ಗ್ರಾಮದಲ್ಲಿ ಪ್ರತಿ ವರ್ಷದಿಂದ ದೊಡ್ಡ ಪ್ರಮಾಣದಲ್ಲಿ ಹುಣ್ಣಿಮೆ ಮರೆದ ದಿನ ಮೂರು ದಿನಗಳ ಕಾಲ ಈ ಕಾರಹುಣ್ಣಿಮೆಯನ್ನು ಆಚರಿಸ್ತಾರೆ. ರೈತರು ತಮ್ಮ ಹೊಲಗಳನ್ನು ಉತ್ತಮ ಬಿತ್ತಿದ ನಂತರ ಎತ್ತುಗಳನ್ನು ಸಿಂಗಾರ ಮಾಡಿ ಅದಕ್ಕೆಲ್ಲನೂ ಕೂಡ ಹೊನ್ನುಗ್ಗಿ ಅಂತೇಳಿ ಅದನ್ನು ಪೂಜೆ ಪುನಸ್ಕಾರ ಮಾಡಿ ಮಂಗಳವಾರ ದಿನ, ಅದರ ಮರದೇ ದಿನ ಬರ್ಮಲಿಂಗೇಶ್ವರ ದೇವಸ್ಥಾನವನ್ನು ದೇವರನ್ನು ತೆಗೆದುಕೊಂಡು ಬಂದು ಇಲ್ಲೇ ಬಂಡಿ ಓಡಿಸ್ತಕ್ಕಂಥ ಪ್ರವೃತ್ತಿ ಇದೆ. ಇದು ಉತ್ತರ ಕರ್ನಾಟಕದ ರೈತರು ತಮ್ಮ ಹೋರಿಗಳನ್ನು, ಎತ್ತುಗಳನ್ನು ಸಿಂಗಾರ ಮಾಡಿ ಅದನ್ನು ಖುಷಿ ಪಡಬೇಕು, ಉತ್ತಮವಾಗಿರ್ತಕ್ಕಂಥ ಮಳೆ ಬೆಳೆ ಆಗಬೇಕು, ಊರಿನ ಜ ಭಾಗದ ಜನರಿಗೆ ಒಳ್ಳೇದಾಗಬೇಕು, ನಾಡಿಗೆ ಒಳ್ಳೇದಾಗಬೇಕು ಅನ್ನೋ ಒಂದು ದೃಷ್ಟಿಕೋನದಿಂದ ನಂಬಿಕೆ ಮತ್ತು ವಿಶ್ವಾಸದ ಮೇಲೆ ಈ ಒಂದು ಹಬ್ಬವನ್ನು ಆಚರಿಸುತ್ತೆ. ಇದು ಎಲ್ಲ ರೀತಿಯ ಎಲ್ಲ ಧರ್ಮದವರು, ಎಲ್ಲ ಜಾತಿಯ ಜನರು ಆಚರಿಸ್ತಕ್ಕಂಥ ಇದು ಒಂದು ಗ್ರಾಮೀಣ ಪ್ರದೇಶದ ಹಬ್ಬ. ಇದು ಉತ್ತರ ಕರ್ನಾಟಕದಲ್ಲಿ ಅತ್ಯಂತ ಪ್ರಸಿದ್ಧವಾಗಿರ್ತಕ್ಕಂಥ ಹಬ್ಬ. ಈ ಹಬ್ಬದಿಂದ ಎಲ್ಲರೂ ಬಂದಿರತಕ್ಕಂಥ ಬೀಗರು, ಅಕ್ಕಂಗಿರು, ತಂದೆ ತಾಯಿ, ಅಣ್ತಮ್ಮಗಳು, ಎಲ್ಲ ಸಂಬಂಧಿಕರನ್ನ ಒಂದು ಕಡೆ ಸೇರಿಸೋದ್ರ ಮುಖಾಂತರ ಸೌಹಾರ್ದತೆಯಿಂದ ಇರಬೇಕು, ಕೂಡಿ ಬಾಳಬೇಕು, ಎಲ್ಲರೂ ಕೂಡ ಉತ್ತಮವಾಗಿರ್ತಕ್ಕಂಥ ಜಾತ್ರೆಯನ್ನು ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಈ ಕಾರು ಹುಣ್ಣಿಮೆ ಮಾಡ್ತಾರೆ. ಈ ಕಾರು ಹುಣ್ಣಿಮೆ ಇರೋದ್ರಿಂದ ಎಲ್ಲ ಜನರು ಕೂಡ ಸೌಹಾರ್ದವಾಗಿರ್ತಕ್ಕಂಥ ಸೌಹಾರ್ದಯುತವಾಗಿ ಈ ಕಾರು ಹುಣ್ಣಿಮೆಯನ್ನು ಆಚರಿಸ್ತಾ ಇದ್ದೇವೆ ನಾವೆಲ್ಲ.
ಬಾ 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 ಮುಂದ್ ಬರ್ಲಿ, ಮುಂದ್ ಬರ್ಲಿ, ಬಂಡಿ ಮುಂದ್ ಬರ್ಲಿ, ಈಗ ಬರ್ಲಿ, ಮುಂದ್ ಬರ್ಲಿ, ಈಗ ಮುಂದ್ ಬರ್ಲಿ, ಹೋಗ್ಲಿ ನೋಡಿ, ಮುಂದ್ ಬರ್ಲಿ, ಮುಂದ್ ಬಿಡ, ಮುಂದ್ ಬಿಡ. ಮಾಡತ್ತ ಬಿಡ. ಮತ್ ಜನ ಯಾರಪ್ಪ ದುಡ್ದಾರಪ್ಪ ಅವ್ರನ್ನ ಎಬ್ಸರಿ ಎಬ್ಸರಿ. ಮುಂದ್ ಬರ್ಲಿ, ಮುಂದ್ ಬರ್ಲಿ, ಬಂಡಿ ಮುಂದ್ ಬರ್ಲಿ, ಈಗ ಬರ್ಲಿ, ಮುಂದ್ ಬರ್ಲಿ, ಈಗ ಮುಂದ್ ಬರ್ಲಿ, ಹೋಗ್ಲಿ ನೋಡಿ, ಮುಂದ್ ಬರ್ಲಿ, ಮುಂದ್ ಬಿಡ, ಮುಂದ್ ಬಿಡ. ನೋಡೋಣ ಬಂಡಿ ಬಂತ ನೋಡ ಕಡೆಗೆ ನೋಡ್ರಿ, ಬಂಡಿ ನೋಡಿ ಆ ಕಡೆ.
ಆ ಕೊಂಬನೆ ಹೂ ಹೊರಕಣ, ಆ ಕೊಂಬನೆ ಕಟ್ಟಿದ ಹೂ ಹೊರಕರಿ ಅವನ ಜಾರ್ತಾವ ದೀಪರ.
ಬಂಡ್ ಬಂತ ನೋಡೋಣ.
ನೋಡ್ರಿಪ್ಪ, ಬಂಡಿ ನೋಡ್ರಿ, ಆ ಕಡೆ ಸ್ವಲ್ಪ ಲಕ್ಷ್ಯ ಕೊಡ್ರಿ.
ಇಲ್ಲ, ಬಂದಿಲ್ಲ ಬಂದಿಲ್ಲ. ಬಂಡಿ ಬಿಡಬಾರ್ದು ತಡ್ರಿಪ್ಪ. ಬಂಡಿ ಬಂಡಿಗೆ ರುದ್ರಯ್ಯ ಎದೆಮಠ್ ಸಾಕಿನ ಎದೆ ಮುಗುದೂರ್ ಅದಿಲ್ಪ ಎದೆಮಠ ರುದ್ರಯ್ಯ
ಬರ್ಲಿಪ್ಪ, ಮುಂದ್ ಬರ್ಲಿ, ಬಂಡಿ ಮುಂದ್ ಬರ್ಲಿ ಹೆಂಗ.
ಬಿಡೋಣ, ಮುಂದ್ ಬಿಡ.
ಕೋಳಿಗೆ ಕೋಳಿ ಹಗ್ಗ ಹಾಕ್ರಿ, ಹಾಕ್ರಿ, ಹಗ್ಗ ಹಾಕ್ರಿ. ಭರಮಪ್ಪ ಗೋಪಿ. ಹಾ, ಇರ್ಲಿ ಇರ್ಲಿ ಇರ್ಲಿ, ಎಲ್ಲ ಇರ್ತಾರೆ. ಹೋಗಿ ಬೆಂಕಿ ಹೋಗಿ. ಅಕ್ಕ ಮಾಡಿ ಹೇಳ್ರಿ ಮನೆ ಮಠ ಹೋಗಟ್ಟೆಪ್ಪ. ಒಂದಿನ ಬೇರೆ
ಎಲ್ಲವೂ ನಿಧಾನ
ಭಗವತಿ
ರೇಖವ ಹಳೆ ಚೀಲ ಕೊಟ್ಟು ಹೋದ್ಲ ಅತ್ತಿ. ಅದು ಆಗಿದ್ವ ಹಂಗ ಬರೇ ಕೈಲಿ ಹೋಗ್ಯಾಳ ಆಕಿ. ಆಗ್ಯಾವ ಆಗ್ಯಾವ ಹಂಗ.
ದಯವಿಟ್ಟು ಚಪ್ಪಲಿ ಹಾಕೊಂಡು ಯಾರು ಬಂಡಿ ನಿಲ್ಲಿರಬಾರ್ದು.
ಜೂ ಮಾಡು, ಜೂ ಮಾಡು, ಜೂ ಮಾಡು, ಜೂ ಮಾಡು, ಜೂ ಮಾಡು.
ಹಿಡಿಪ, ಹಿಡಿ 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 ಹಿಡಿ.
ಬರೋಬ್ಬರಿ ಐತ್ ನೋಡಿದ. ಇದಕ್ಕಿಂತ ಅದು ಬರೋಬ್ಬರಿ ಐತ್ ನೋಡಿ. ಏನು ಇವ್ರು ಒಂಚೂರು ಕೇಕೆ ಹೊಡಿವಲ್ರಿ. ಆ ಪಿಪಿ ತ ಯಪ್ಪ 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 ಅಂತಾರ ಪಿಪಿ. ಅವು ಅವು
ಎರಡಾಗ ಹಚ್ಚಿರಿಪ್ಪ, ಎರಡಾಗ ಹಚ್ಚಿ ಕೊಡ್ರಿ.
ಯಾರು ಇಲ್ಲ.
ಆರಾಮ್ ಹೋಗ್ರಿ. ಅವು ಊರಿಗೆ ಊರ್ ಸಾಕು ನಮಗ. ಇಪ್ಪತ್ತೊಂಬತ್ತು ಪಾಳೆ ಅವ ಎಷ್ಟೇ ಎಷ್ಟೇ ಬರ್ತೈತೆ. ಊರನ್ನ ಬಿಡ ಊರಿ ಪಾಳೆ ಬಾಳ್ದವ. ಕೊಂಬಿ ಹಗ್ಗ ಹಚ್ಚಿರಿ ಅಣ್ಣ, ಕೊಂಬಿ ಹಗ್ಗ ಹಚ್ಚಿರಿ. ಊಡ್ರಿ, ಬಡ ಬಡ ಊಡ್ರಿ. ಒಮ್ಮೆ ಬರ್ಲಿಪ್ಪ ನಿನಗ ಕಣ್ಣು ಮುಂದೆ ಹೋಗ್ತಿ. ನಾಲ್ಕವ ಇನ್ನೂ ಒಂದು ಉಳಿತ, ಇನ್ನೂ ಒಂದು ಆಕೈತಿ. ಎರಡಾಗ ಹಚ್ಕೊಡ್ರಿಪ್ಪ, ಎರಡಾಗ ಹಚ್ಕೊಡ್ರಿ. ಕೊಂಬಿ ಹಗ್ಗ ಹಾಕ್ರಿ. ಕೊಂಬಿ ಹಗ್ಗ ಹಚ್ಚಿರಿ.
ಬಂಡಿ ಬಂತ ಸರಿ ಬಂಡಿ ಬಂತೆ. ಬಂಡಿ ಬಂತ, ಬಂಡಿ ಬಂತ, ಬಂಡಿ ಬಂತ. ಬಂಡಿ ಬಂತ, ಬಂಡಿ ಬಂತ. ಸರಿ ಅಣ್ಣ, ಬಂಡಿ ಬರ್ಲಿ ಅಣ್ಣ. ಬಂಡಿ ಬಂತ ನೋಡೋಣ. ಬಿಡೋರಿದ್ದಾರ ಬಿಡೋಣ ಬಿಡೋಣ ಈಗ ಬಿಡು ಬರುತ್ತ ಬಿಡು ಬಿಡು ಬಿಡು. ಅವ ಬಿಡು ಬಿಡು ಅಂತ ಹೊಳ್ಳಿ ಇಂದ ಬಂಡಿದಲ್ಲಿ ಹುಡುಗಿದವ್ರು ನೋಡಿ ಇಲ್ಲಿ. ಬಂಡಿ ನೋಡ್ರಿ ಅಣ್ಣ. ಬಂಡಿ ಬಂತ ಸರಿ ಅಣ್ಣ, ಬಂಡಿ ಬಂತ ಸರಿ, ಬಂಡಿ ಬಂತೆ. ಬಂಡಿ ಬಂತ ನೋಡಿ, ಬಂಡಿ ಬಂತ. ಅವನ್ ಸರಳಿಕೆ ಬಂಡಿ ಮುಂದೆ ಯಾರ ಬೇಡ ಅಂತ ಯಾಕಣ್ಣ ಯಾರಂತ ಮುಂದಿನ ತಯಾರಿ ಬಸವಣ್ಣ ಬೆಂಕಿನವರ, ಬಸವರಾಜ್ ಸೋನಗಾರ. ಯಾನೇ ಬಂಡಿ ಬಸವರಾಜ್ ಸೋನಗಾರ್.
ಎರಡನೇ ಪಾಳೆ ರುದ್ರಯ್ಯ ಹಿರೇಮಠ ಸಾಕಿನ್ ಚಿಕ್ಕಮಗಳೂರು.